ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ನಾರಾಯಣಾಯ, ಓಂ ಶ್ರೀಂ ಶ್ರೀ ಐ ನಮಃ. ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಇವತ್ತು ನಾನು ಈ ವಿಡಿಯೋದಲ್ಲಿ ನಿಮಗೆ ಮನೆಯಲ್ಲಿ ವಾಸ್ತುಶಾಸ್ತ್ರದ ಪ್ರಕಾರ ನೈಋತ್ಯ ಮೂಲೆಯಲ್ಲಿ ಬೀರುವನ್ನು ಇಟ್ಟಾಗ ನಿಮಗೆ ಸಾಕಷ್ಟು ಅನುಕೂಲವಾಗುತ್ತೆ ಅಂತೇಳಿ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನು ಮಾಡಬೇಕು, Shanthamma sixty six ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿರಿ ಹಾಗೂ ಲೈಕ್ ಮಾಡಿರಿ. ವೀಕ್ಷಕರೇ, ಮನೆಯಲ್ಲಿ ವಾಸ್ತುಶಾಸ್ತ್ರದ ಪ್ರಕಾರ ನಾಲ್ಕು ದಿಕ್ಕುಗಳು ಹಾಗೂ ನಾಲ್ಕು ಮೂಲೆಗಳು. ಈ ನಾಲ್ಕು ದಿಕ್ಕುಗಳಲ್ಲಿ ಹಾಗೂ ನಾಲ್ಕು ಮೂಲೆಗಳಲ್ಲಿ ಬೀರುವನ್ನು ನೀವು ನೈಋತ್ಯ ಮೂಲೆಯಲ್ಲಿಟ್ಟಾಗ, ನೈಋತ್ಯ ಮೂಲೆ ಅಂದರೆ ದಕ್ಷಿಣ ಹಾಗೂ ಪಶ್ಚಿಮ ಮೂಲೆಯನ್ನು ನೈಋತ್ಯ ಮೂಲೆ ಅಂತ ಎನ್ನುತ್ತಾರೆ. ಅಂದರೆ ನೈಋತ್ಯ ಮೂಲೆಯಲ್ಲಿ ಬೀರುವವನ್ನು ದಕ್ಷಿಣಕ್ಕೆ ದಕ್ಷಿಣಕ್ಕೆ ಬೆನ್ನು ಮಾಡಿ ಉತ್ತರಕ್ಕೆ ಬಾಗಿಲು ಮಾಡಬೇಕು. ಅಂದರೆ ಕುಬೇರ ದಿಕ್ಕಂದರೆ ಉತ್ತರ ದಿಕ್ಕು. ಆ ದಿಕ್ಕಿಗೆ ನೀವು ಬಾಗಿಲನ್ನು ಇಟ್ಟಾಗ, ಅಂದರೆ ಬೀರುದ ಬಾಗಿಲನ್ನು ಇಟ್ಟಾಗ ನಿಮಗೆ ಹಣ ಬಹಳ ಉಳಿತಾಯವಾಗುತ್ತೆ. ಅಂದರೆ ನೀವು ಎಷ್ಟೇ ದುಡಿದ್ರೂ ಹಣ ಉಳಿತಾಯವಾಗಲ್ಲ, ಒಂದು ಹತ್ತು ರೂಪಾಯಿನೂ ಇರಲ್ಲ. ಅಂದರೆ ನೀವು ಬೇರೆ ಮೂಲೆಗಳಲ್ಲಿ ಇಟ್ಟು ನೋಡ್ರಿ, ಬೇಕಂದರೆ ಒಂದು ಹತ್ತು ರೂಪಾಯಿನೂ ಇಲ್ಲಿ ಇಳಿ ಉಳಿಯೋದಿಲ್ಲ. ಅಂದರೆ ಸಾಕಷ್ಟು ದುಡಿದಿರುತ್ತೀರಿ ಅಂದ್ರೂ ಉಳಿಯೋದಿಲ್ಲ ನಮಗೆ ಸ ಟೈಮಿಗೆ ಒಂದು ಹತ್ತು ರೂಪಾಯಿನೂ ಉಳಿತಾಯವಾಗೋದಿಲ್ಲ. ಹಂಗಾಗಿ ನೀವೇನು ಮಾಡ್ಬೇಕಂದ್ರೆ ಆ ದುಡಿದಿದ್ದು ದುಡ್ಡನ್ನು ವೃಥಾ ಖರ್ಚಾಗ್ಲಾಲ ಆಗಲಾರ್ದೆ ಉಳಿತಾಯ ಮಾಡ್ಬೇಕಂದ್ರೆ ನೀವೇನು ಮಾಡ್ಬೇಕಂದ್ರೆ ನೈಋತ್ಯ ಮೂಲೆ ಅಂದರೆ ನೈಋತ್ಯ ಮೂಲೆಯಲ್ಲಿ ದಕ್ಷಿಣ ಗೋಡೆಗೆ ಹಾಗೂ ಉತ್ತರಕ್ಕೆ ಮುಖ ಮಾಡಿ ಬೀರುವನ್ನು ಇಟ್ಟಾಗ ನಿಮಗೆ ಸಾಕಷ್ಟು ಉಳಿತಾಯವಾಗುತ್ತೆ ಹಾಗೂ ಸಾಕಷ್ಟು ಖರ್ಚಾಗೋದನ್ನು ತಡೆಯುತ್ತೆ. ವೀಕ್ಷಕರೇ, ಇದು ನೈಋತ್ಯ ಮೂಲೆಯಲ್ಲಿ ಬೀರುವನ್ನು ಇಡಬೇಕಾಗತ್ತೆ ನೀವು. ನೆಕ್ಸ್ಟ್ ಬಂದು ಪ್ರತಿಯೊಬ್ಬರು ಏನು ಮಾಡ್ತಾರೆ ಅಂದರೆ ಫಿಫ್ಟಿ ಪರ್ಸೆಂಟ್ ಜನ ಏನು ಮಾಡ್ತಾರೆ, ಅಡುಗೆ ಮನೆಯಲ್ಲೇ ದೇವರ ಕೋಣೆಯನ್ನು ಇಟ್ಟಿರ್ತಾರೆ. ಅಂದರೆ ದೇವರ ಪೂಜೆಗಳನ್ನು ಫೋಟೋಗಳನ್ನು ಇಟ್ಟು ಪೂಜೆ ಮಾಡ್ತಿರ್ತಾರೆ. ಹಂಗಾಗಿ ನೀವು ಅಡುಗೆ ಮನೆಯಲ್ಲಿ ಏನಾದರೂ ದೇವರ ಫೋಟೋಗಳನ್ನಿಟ್ಟು ಪೂಜೆ ಮಾಡ್ತಾ ಸಮಯದಲ್ಲಿ ನಿಮಗೆ ಸಾಕಷ್ಟು ಅನಾನುಕೂಲಗಳು ಜಾಸ್ತಿ ಆಗಿರುತ್ತೆ. ಅಂದರೆ ನೀವು ಅಡುಗೆ ಮನೆಯಲ್ಲಿ ದೇವ್ರ ಫೋಟೋವನ್ನು ಇಟ್ಟು ಪೂಜೆ ಮಾಡುವಾಗ ಏನಾಗುತ್ತೆ ಅಂದರೆ ಕಲಹಗಳಾಗುತ್ತೆ ಹಾಗೂ ಆಕ್ಸಿಡೆಂಟ್ಗಳಾಗುತ್ತೆ, ಅನಾರೋಗ್ಯ ಸಮಸ್ಯೆ ಬರುತ್ತೆ. ಹಂಗಾಗಿ ನೀವೇನು ಮಾಡಬೇಕು, ಅಡುಗೆ ಮನೆಯಲ್ಲಿ ಫೋಟೋಗಳನ್ನಿಟ್ಟು ಪೂಜೆ ಮಾಡೋದು ನಿಷೇಧ, ಸಂಪೂರ್ಣವಾಗಿ ನಿಷೇಧ. ಅದಕ್ಕಾಗಿ ನೀವೇನು ಮಾಡಬೇಕಂದ್ರೆ ಈ ಅಂದರೆ ಬೇರೆ ಕಡೆ ಅದನ್ನು ದೇವ್ರ ಫೋಟೋಗಳನ್ನು ಶಿಫ್ಟ್ ಮಾಡಬೇಕು. ಬೇರೆ ಕಡೆ ಶಿಫ್ಟ್ ಮಾಡಿ ನೀವು ಆ ಫೋಟೋಗಳ ಪೂಜೆಯನ್ನು ನೀವು ದೇವರ ಫೋಟೋಗಳ ಇಟ್ಟು ಪೂಜೆಯನ್ನು ನೀವು ಈಶಾನ್ಯ ಮೂಲೆಯಲ್ಲಿ ಬೇರೆ ರೂಮ್ನಲ್ಲಿ ಶಿಫ್ಟ್ ಮಾಡಿ, ಅಡುಗೆ ಮನೇಲಿ ಅವಾಯ್ಡ್ ಮಾಡಿರಿ, ಬೇರೆ ರೂಮ್ನಲ್ಲಿ ಶಿಫ್ಟ್ ಮಾಡಿ ಈಶಾನ್ಯ ಕಡೆ ಅಂದರೆ ಈಶಾನ್ಯ ಮೂಲೆಯಲ್ಲಿ ಅಂದರೆ ಉತ್ತರ ಹಾಗೂ ಪೂರ್ವ ಆ ಮೂಲೆ ಅಂದರೆ ನೀವು ಫೋಟೋಗಳನ್ನು ಪೂರ್ವ ಗೋಡೆಗೆ ಇಟ್ಟು, ಅಂದರೆ ಸೂರ್ಯಕಿರಣ ಫೋಟೋಗಳ ಮೇಲೆ ಬೀಳುವ ಥರ ಇಟ್ಟು ಆ ಈಶಾನ್ಯ ಮೂಲೆಯಲ್ಲಿಟ್ಟು ನೀವು ನೀವು ಪೂಜೆ ಮಾಡಿದಾಗ ನಿಮಗೆ ಸಾಕಷ್ಟು ಅನುಕೂಲಗಳಿರುತ್ತೆ ಹಾಗೂ ಅನಾನುಕೂಲವನ್ನು ತಡಿಬೋದು ನಾವು. ಹಂಗಾಗಿ ನೀವು ಏನು ಮಾಡೋಕು, ಪ್ರತಿಯೊಬ್ಬರೂ ಅಡಿಗೆ ಮನೆಯಲ್ಲಿ ಮಾತ್ರ ದೇವ್ರ ಫೋಟೋವನ್ನು ಪೂಜೆ ಮಾಡೋದು ನಿಷೇಧ. ಎದಕ್ಕಂದರೆ ಕುಜಗ್ರಹ ಹಾಗೂ ಈಶಾ ಇದು ಚಂದ್ರಗ್ರಹ ಇವೆರಡು ನೀಚ, ಏನು ಕಟಕ ರಾಶಿಯಲ್ಲಿ ಕುಜಗ್ರಹ ಇದ್ದಾಗ ನಮಗೇನಾಗುತ್ತೆ, ಅಲ್ಲಿ ನೀಚ ನೀಚವಾಗಿ ತೋರಿಸ್ ನೀಚ ಗ್ರಹ ಆಗ್ಬಿಡ್ತಾನೆ ಕುಜಗ್ರಹ. ಹಂಗಾಗಿ ನೀವು ಏನು ಮಾಡೋಕು, ದೇವ್ರ ಫೋಟೋಗಳನ್ನು ಅಡಿಗೆ ಮನೆಯಲ್ಲಿ ಅವಾಯ್ಡ್ ಮಾಡಿ ಬೇರೆ ಕಡೆ ಶಿಫ್ಟ್ ಮಾಡಿ ಬೇರೆ ಕಡೆ ಶಿಫ್ಟ್ ಮಾಡಿ ಅದನ್ನು ನೀವು ಈಶಾನ್ಯ ಮೂಲೆ ಅಂದರೆ ಪೂರ್ವ ಗೋಡೆಗೆ ಇಟ್ಟು ನೀವು ಪೂಜೆ ಮಾಡಿದಾಗ, ನಾವು ಪೂರ್ವಕ್ಕೆ ಮುಖ ಮಾಡಿ ಕುಂತು ಪೂಜೆ ಮಾಡಿದಾಗ ನಮಗೆ ಇದರಿಂದ ಸಂಪೂರ್ಣ ಆಶೀರ್ವಾದ, ದೇವರುಗಳ ಆಶೀರ್ವಾದ ಇರುತ್ತೆ. ನೀವೆಲ್ಲರೂ ಸಾಕಷ್ಟು ಫೋಟೋಗಳನ್ನು ಇಡಬೇಕನ್ನೋದು ಏನಿಲ್ಲ, ಒಂದೆರಡು ಫೋಟೋಗಳನ್ನು ಇಟ್ಟರೆ ಸಾಕಾಗತ್ತೆ. ಅಂದರೆ ಮನೆ ದೇವ್ರ ಫೋಟೋ ಇಲ್ಲ ಲಕ್ಷ್ಮೀ ಸರಸ್ವತಿ ವಿಘ್ನೇಶ್ವರ ಫೋಟೋಗಳನ್ನಿಟ್ಟು ಆ ಎರಡು ಫೋಟೋ ಕಳಸ ಇಟ್ಟು ಪೂಜೆ ಮಾಡಿದ್ರೆ ಸಾಕು. ನಾವು ವಾರದಲ್ಲಿ ದಿನಾಲು ಏನು ಮಾಡೋಕಂದರೆ ಸೋಮವಾರ ಸೋಮವಾರ ದಿನ ಅಂದರೆ ಮಣ್ ಮಂತ್ರ ಪಠನೆ ಮಾಡೋದು ಭಾಳ ಇಂಪಾರ್ಟೆಂಟ್ ಆಗತ್ತೆ. ಮಂತ್ರ ಪಠನೆ ಅಂದರೆ ಸೋಮವಾರ ಶಿವನ ಮಂತ್ರ ಪಠನೆ, ಮತ್ತು ಮಂಗಳವಾರ ಬಂದು ಸುಬ್ರಹ್ಮಣ್ಯ ಸ್ವಾಮಿ, ಬುಧವಾರ ಬಂದು ಶ್ರೀಮನ್ನಾರಾಯಣ, ಗುರುವಾರ ಬಂದು ರಾಘವೇಂದ್ರ ಅಥವಾ ಸಾಯಿಬಾಬಾ ಮಂತ್ರ ಪಠನೆ, ಮತ್ತು ಶುಕ್ರವಾರ ಬಂದು ಲಕ್ಷ್ಮೀ ದೇವಿಯ ಮಂತ್ರ ಪಠನೆಗಳು, ಮತ್ತು ಶನಿವಾರ ಬಂದು ಹನುಮಾನ ಚಾಲೀಸ, ಭಾನುವಾರ ಬಂದು ನೀವು ಸೂರ್ಯನಾರಾಯಣ ಮಂತ್ರ ಪಠನೆ ಮಾಡಿದಾಗ ಮಂತ್ರ ಪಠನೆ ಭಾಳ ವೈಬ್ರೇಷನ್ಸ್ ಕೊಡುತ್ತೆ. ಹಾಗಾಗಿ ನೀವು ಫೋಟೋಗಳನ್ನ ಎರಡು ಮೂರು ಇಟ್ಟುಕೊಂಡು ಮಂತ್ರ ಪಠನೆ ಮಾಡುವುದರಿಂದ ನಿಮಗೆ ಸಾಕಷ್ಟು ಅನುಕೂಲವಾಗಿರುತ್ತೆ. ನಾನು ನಿಮಗೆ ಈ ವಿಡಿಯೋದಲ್ಲಿ ನೈಋತ್ಯ ಮೂಲೆಯಲ್ಲಿ ಬೀರುವ ಯಾವ ಗೋಡೆಗಿಟ್ಟು ಯಾವ ದಿಕ್ಕಿನಲ್ಲಿ ಇಡಬೇಕಂತೇಳಿ ತಿಳಿಸಿದ್ದೀನಿ. ನೆಕ್ಸ್ಟ್ ಬಂದು ದೇವರ ಪೂಜೆ ಫೋಟೋಗಳನ್ನು ನಾವು ಯಾವ ಯಾವ ಕಡೆ ಇಟ್ಟು ನಾವು ಪೂಜೆ ಮಾಡಿದ್ರೆ ನಮಗೆ ಸಾಕಷ್ಟು ಅನುಕೂಲವಾಗಿರುತ್ತೆ ಅಂತೇಳಿ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಏನು ಮಾಡೋಕ್ಕಂದ್ರೆ ನಾವು ಯಾವ ದಿಕ್ಕಿನಲ್ಲಿ ನಾವು ಬಾಗಿಲುಗಳನ್ನು ಹಾಗೂ ಕಿಟಿಗಳನ್ನು ಸಂಪೂರ್ಣ ಅವಾಯ್ಡ್ ಮಾಡಬೇಕು. ಆ ಕಡೆ ಸೂರ್ಯನ ಕಿರಣ ಮನೆಯೊಳಗೆ ಬೀಳಲೇಬಾರ್ದು. ಯಾವ ದಿಕ್ಕು ಯಾವ ದಿಕ್ಕಿನಲ್ಲಿ ನಾವು ಬಾಗಿಲು ಕಿಟಿಗಳನ್ನು ಇಡಬಾರ್ದು ಅಂತೇಳಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಾಗಿ ನೀವೇನು ಮಾಡಬೇಕಂದ್ರೆ Shanthamma sixty six ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ಸ್ ಮಾಡಿರಿ. ಸರ್ವೇ ಜನ ಸುಖಿನೋ ಭವಂತು.